Hi all, welcome back to Alamya Krishna YouTube channel. ಎಲ್ಲರೂ ಹೇಗಿದ್ದೀರಾ? I hope ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಅನ್ಕೊತೀನಿ. ಇನ್ನು ಯಾರೆಲ್ಲ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡದೆ ನೋಡ್ತಾ ಇದ್ದೀರಾ, ಪ್ಲೀಸ್ ಒಂದು ಸಬ್ಸ್ಕ್ರೈಬ್ ಮಾಡಿ. ಹಾಗೆ ವಿಡಿಯೋನ ಎಲ್ಲೂ ಸ್ಕಿಪ್ ಮಾಡದೆ ನೋಡಿ. ಇವತ್ತು ಏನಪ್ಪ ವ್ಲಾಗ್ನ ಮಾಡ್ತಾ ಇದ್ದೀನಿ ಅಂತ ಅಂದರೆ, ನಿಮಗೆ ನನ್ನ ಪ್ರೊಫೈಲ್ನ ಚೆಕ್ ಮಾಡಿದ್ರೆ ಗೊತ್ತಾಗುತ್ತೆ ನಾನು makeup artist ಏನೆಲ್ಲ ಕಲ್ತಿದ್ದೆ ಅಂತ ಅನ್ನೋದನ್ನು ನನಗೆ ಪಾರ್ಟ್ 1ಅಲ್ಲಿ ಹಾಕಿದ್ದೀನಿ. ಅದನ್ನು ಒಂದ್ಸರಿ ಚೆಕ್ಔಟ್ ಮಾಡಿ. ಹಾಗೆ ಇವತ್ತು ಪಾರ್ಟ್ 2 ಅಲ್ಲಿ ನಾನು ಮೇನ್ ಕೋರ್ಸ್ ಏನೆಲ್ಲ ಕಲಿತೆ ಅನ್ನೋದನ್ನು ಹೇಳೋಣ ಅಂತ ಅಂದ್ಕೊಂಡಿದ್ದೀನಿ. ಬನ್ನಿ, ಏನೆಲ್ಲ ಕಲಿತೆ ಅಂತ ಹೇಳ್ತೀನಿ. ಮೇನ್ ಕೋರ್ಸಲ್ಲಿ ನಮಗೆ ಫಸ್ಟಿಗೆ ಬರೋದು ಸ್ಯಾರಿ ಡ್ರೇಪಿಂಗು, ಆಮೇಲೆ ಸ್ಯಾರಿ ಡ್ರೇಪಿಂಗು, ಆಮೇಲೆ ಹೇರ್ ಸ್ಟೈಲು, ಲಾಸ್ಟಲ್ಲಿ make-up ಬರುತ್ತೆ. ಫಸ್ಟಿಗೆ ಸ್ಯಾರಿ ಡ್ರೇಪಿಂಗ್ ತೋರಿಸ್ತೀನಿ ನೋಡಿ. ಇದು ಸ್ಯಾರಿ ಡ್ರೇಪಿಂಗು. ನನ್ನ ಸ್ಯಾರಿ ಡ್ರೇಪಿಂಗ್ ನಿಮಗೆ ಕ್ಲಿಯರಾಗಿ ಕಾಣಿಸುತ್ತಾ? ನನ್ನ I hope ಕ್ಲಿಯರಾಗಿ ಕಾಣಿಸುತ್ತೆ ಅಂದ್ಕೊಂಡಿದ್ದೀನಿ. ಸ್ವಲ್ಪ ಬೂದಿ ಅನ್ನಿಸ್ಬೋದು, because ಇವಾಗಿನ್ನೂ ಪೂಜೆ ಮಾಡಿದ್ದೀನಿ. ಸೊ ಹಂಗಾಗಿ ಸ್ವಲ್ಪ ಧೂಪದ್ದು ಹೊಗೆ ಎಲ್ಲ ಇದೆಯಲ್ಲ, ಹಂಗಾಗಿ ಸ್ವಲ್ಪ ಬ್ಲರ್ ಅನ್ನಿಸ್ಬೋದು. ಅದು ಬಿಟ್ಟರೆ ಮಿಕ್ಕಿದ್ದೆಲ್ಲ ಕಾಣುತ್ತೆ ಅಂತ ಅಂದ್ಕೊಂಡಿದ್ದೀನಿ, I hope. ನೋಡಿ, ಇದು ಸ್ಯಾರಿ ಡ್ರೇಪಿಂಗು. ಫಸ್ಟಿಗೆ ನಾವು ಇಲ್ಲಿ ಕಲ್ತಿದ್ದು ಬಾಕ್ಸ್ ಫೋಲ್ಡಿಂಗು. ನಾವು ಹೇಗೆ ಬಾಕ್ಸ್ ಫೋಲ್ಡಿಂಗ್ ಎಲ್ಲ ಮಾಡಿ, ಇವಾಗ ಯಾರಾದರೂ ನಮಗೆ ಸ್ಯಾರಿ ಬಾಕ್ಸ್ ಫೋಲ್ಡಿಂಗ್ ಬೇಕು ಅಥವಾ ಪ್ರೀಪ್ಲೀಟಿಂಗ್ ಮಾಡಿ ಕೊಡಿ, ಆಮೇಲೆ ನಾವೇ ವೇರ್ ಮಾಡ್ಕೋತೀವಿ ಅನ್ನೋರು ಇರ್ತಾರಲ್ವ, ಅವರಿಗೆ ಯೂಸ್ ಆಗುತ್ತೆ. ಆ್ಯಕ್ಚುಲಿ ಇದು ತುಂಬ ಅಂದರೆ ತುಂಬ ಈಸಿ. ಕಲಿಯೋವರೆಗೂ ಅಷ್ಟೇ ಎಲ್ಲನೂ ಕಷ್ಟ ಅನಿಸುತ್ತೆ, ಕಲ್ತ ಮೇಲೆ ಎಲ್ಲನೂ ಈಸಿನೇ ಅನಿಸುತ್ತೆ. ಇದು ಸ್ಯಾರಿ ಡ್ರೆಪಿಂಗ್ದು. ಫಸ್ಟಿಗೆ ಬಾಕ್ಸ್ ಫೋಲ್ಡಿಂಗು ಇದೆಲ್ಲ ನಾವು ಕ್ಲಾಸಲ್ಲಿ ವರ್ಕ್ ಮಾಡ್ತಿರೋದನ್ನು ಹಾಕಿದ್ದೀನಿ. ಇದು ಸ್ಯಾರಿ, ಇದು ಬಾಕ್ಸ್ ಫೋಲ್ಡಿಂಗು. ಇದು ಫ್ರೀ ಸ್ಟೈಲ್ ಸ್ಯಾರಿ ಡ್ರೇಪಿಂಗು. ಒಂದೇ ಸ್ಯಾರಿಯಲ್ಲಿ ಉಡ್ಸಿರೋದು ನೋಡಿ, ನಿಮ್ಗೆ ಕಾಣಿಸುತ್ತಾ? ನೋಡಿ ಎಷ್ಟು ಚೆನ್ನಾಗಿ ಉಡ್ಸಿದೀವಲ್ವ. ಅದು ಸೇಮ್ ಲಂಗ ಬ್ಲೌಸ್ ಹಾಕಿದ್ದೀವೇನೋ ಅನ್ನೋ ಥರ ಬರುತ್ತೆ. ತುಂಬ ಚೆನ್ನಾಗಿದೆ ಇದು ಫ್ರೀ ಸ್ಟೈಲ್ ಸ್ಯಾರಿ ಡ್ರೇಪಿಂಗು. ಅದಾದಮೇಲೆ ಇಲ್ಲಿ ಬಂದರೆ ಕೊಡವಾಸ್ my favourite. ಮತ್ತು ಆ್ಯಕ್ಚುಲಿ ಇದು ನನ್ನ ಅಮ್ಮಂದು ತವ್ರ ಮನೆ ಎಲ್ಲ ಬಂದು ಕೊಡಗು ಅವ್ರದ್ದು. ಬಟ್ ಅವ್ರದ್ದು ಯಾವ್ದಾದ್ರು ಮದುವೆಗೆ ನಾವು ಯಾವತ್ತೂ ಈ ಥರ ವೇರೇ ಮಾಡಿಲ್ಲ. ನೋಡಿ ಎಷ್ಟು ಚೆನ್ನಾಗಿದೆ ಅಂತ. ಫಸ್ಟ್ ಟೈಮು ನಾನು ಆ್ಯಕ್ಚುಲಿ ಹೇಳ್ಬೇಕಂತಂದರೆ ಫಸ್ಟ್ ಟೈಮು ನಾನು ಕೊಡವಾದ ಹಾಕಿದ್ದು. ತುಂಬ ಅಂದರೆ ತುಂಬ ಚೆನ್ನಾಗಿ ಕಾಣಿಸ್ತಿದೆ. ನಾನೇ ಮಾಡೆಲ್ ಆಗಿದೆ ನೋಡಿ. ಅಂದರೆ ಸ್ಯಾರಿ ಡ್ರಿಪ್ಪಿಂಗಿಗೂ ನಾನೇ ಮಾಡೆಲ್ ಆಗಿದೆ. ತುಂಬ ಚೆನ್ನಾಗಿ ಬಂದಿದೆ. ಮತ್ತು ಇದು ಬೆಂಗಾಲಿ ಸ್ಟೈಲ್ ಸ್ಯಾರಿ ಡ್ರೇಪಿಂಗು, ಇದೂ ಚೆನ್ನಾಗಿದೆ, ತುಂಬ ಇಷ್ಟ ಆಯಿತು. ಟೋಟಲ್ ಒಂದು 10 ಟೈಪ್ಸ್ ಹೇಳ್ಕೊಟ್ಟಿದ್ದಾರೆ ಸ್ಯಾರಿ ಡ್ರೇಪಿಂಗು. ಕೊಡವಾಸು, Bengali style, plus free style, Gujarati, ಮತ್ತು ಕಚ್ಚಾ ಸ್ಯಾರಿ, ನಾರ್ಮಲ್ ಸ್ಯಾರಿ, ಲೆಹೆಂಗಾ ಸ್ಯಾರಿ, ಲಂಗಾದವಣಿ ಸ್ಯಾರಿ, ಬೆಂಗಾಲಿ ಸ್ಯಾರಿ ಅದೆಲ್ಲ ಹೇಳ್ಕೊಟ್ಟಿದ್ದಾರೆ. ಇದಿಷ್ಟು ಪೂರ್ತಿ ನಾವು ಏನೇನು ಕಲ್ತಿದ್ದೀವಲ್ವ ಅದಷ್ಟು ಸ್ಯಾರಿ ಡ್ರೇಪಿಂಗು. ನೋಡಿ, ಒಂದೊಂದನ್ನು ನೋಡ್ಬೋದು. ತುಂಬ ಅಂದರೆ ತುಂಬ ಚೆನ್ನಾಗಿ ಹೇಳ್ಕೊಟ್ರು. ಆ್ಯಕ್ಚುಲಿ ತುಂಬ ಇಷ್ಟ ಆಯಿತು. ಅಷ್ಟೇ ಬೇಗ ಸ್ಯಾರಿ ಡ್ರೇಪಿಂಗ್ನ ನಾವು ತುಂಬ ಕಲ್ತ್ವಿ ಮಾತ್ರ. ಮೊದಲೆಲ್ಲ ನಮಗೆ ಗೊತ್ತೇ ಇರಲಿಲ್ಲ ಸ್ಯಾರಿ ಉಡೋದು ಇಷ್ಟು ಈಸಿನ ಅಂತ. ಯಾವಾಗಲೂ ಸ್ಯಾರಿ ಉಡೋದು, ಅಯ್ಯೋ ಸ್ಯಾರಿ ಉಡೋಕ್ಕೆ ಇಷ್ಟೊಂದು ಕಷ್ಟ, ತುಂಬ ಕಷ್ಟ ಆಗುತ್ತಪ್ಪ ಸ್ಯಾರಿ ಉಡೋಕ್ಕೆ, ಬೇಡ ಅಂತ ಅಂದ್ಬಿಟ್ಟು ಯಾವ್ದಾದ್ರು ಸುಮ್ಮನೆ ಕೈಗೆ ಯಾವ್ದು ಸಿಗುತ್ತೋ ಆ ಡ್ರೆಸ್ಸು ಅಥವಾ ಕ್ರಾಪ್ ಟಾಪ್ಸು ಹಾಕೊಂಡು ಹೋಗ್ಬಿಡ್ತಿದ್ವಿ. ಇವಾಗ ಬಟ್ ಎಲ್ಲಾದರೂ ಫಂಕ್ಷನ್ಗೆ ಹೋದರೆ ಸ್ಯಾರಿ ವೇರ್ ಮಾಡೋದೇ ತುಂಬ ಈಸಿ ಅನಿಸುತ್ತೆ. ಅಷ್ಟೇ ನೀಟಾಗಿ ಹ್ಯಾಂಡಲ್ ಮಾಡ್ಬೋದು. ಕೆಲವೊಬ್ರು ಹ್ಯಾಂಡಲ್ ಮಾಡೋಕ್ಕೂ ಕಷ್ಟ ಅಂತಾರೆ. ಹ್ಯಾಂಡಲ್ ಮಾಡೋಕ್ಕೂ ಏನು ಕಷ್ಟ ಆಗಲ್ಲ. ನಾವು ಯಾವ ರೀತಿ ಸ್ಯಾರಿ ಉಡ್ತೀವಲ್ವ ಅದ್ರ ಮೇಲೆ ಡಿಪೆಂಡ್ ಇರುತ್ತೆ. ಇಷ್ಟು ಟೈಪ್ಸ್ ಆಫ್ ನಾವು ಸ್ಯಾರಿ ಉಟ್ಟಿದ್ದು.
ಇದು ಬೆಂಗಾಲಿ ಸ್ಟೈಲು, ಕೊಡವ ಫ್ರೀ ಸ್ಟೈಲು, ಮತ್ತು ಇದು ಗುಜರಾತಿ ಸ್ಟೈಲು, ಇದು ನಾರ್ಮಲ್ ಸ್ಯಾರಿ, ಇದು ಲಂಗ ದಾವಣಿ ಸ್ಯಾರಿ, ಇದು ಡಬಲ್ ಲೆಹೆಂಗಾ ಸ್ಯಾರಿ, ಇದು ಲಂಗ ದಾವಣಿ ಸ್ಯಾರಿ, ಪ್ಲಸ್ ಇದು ಕಚ್ಚಾ ಸ್ಯಾರಿ. ಇಷ್ಟು ಡ್ರೇಪಿಂಗು. ಮತ್ತು ಇದು ಬಾಕ್ಸ್ ಫೋಲ್ಡಿಂಗ್ ನಾವೇ ಮಾಡಿರೋದು. ಅದಾದಮೇಲೆ <laughs> Krishna is my favourite. ನಾನು ಯಾವಾಗಲೂ ಹೇಳ್ತೀನಲ್ಲ, ಯಾವಾಗಲೂ ಕೃಷ್ಣ ಅಂದರೆ ಸಖತ್ ಇಷ್ಟ ಕೃಷ್ಣ. ಹಾಗಾಗಿ ಸೆಂಟ್ರಲ್ಲಿ ಇದು ಒಂದು ಪೇಜ್ ಸುಮ್ಮನೆ ಖಾಲಿ ಬಿಟ್ಬಿಟ್ಟಿದೆ. ಹಾಗಾಗಿ ಇಲ್ಲಿ ಏನು ಫಿಲ್ ಮಾಡೋದು ಅನ್ನೋದು ಗೊತ್ತಾಗಲಿಲ್ಲ. ಹಾಗಾಗಿ ನಾನು ಕೃಷ್ಣನೇ ಹಾಕ್ಬಿಟ್ಟು ಒಂದೆರಡು ಪಾರ್ಟ್ಸ್ ಎಲ್ಲ. ಅದಾದಮೇಲೆ ಹೇರ್ ಸ್ಟೈಲ್ ಬರುತ್ತೆ. ನಿಮ್ಗೆ ಇದು ಎಲ್ಲ ಗೊತ್ತಾಗಲ್ಲ ಅನ್ಕೋತೀನಿ. ಫುಲ್ಲು ಅಂದರೆ ಹೇರ್ ಸ್ಟೈಲ್ಗೆ ಏನೇನು ಐಟಮ್ಸ್ ಬೇಕು ಹೇರ್ ಸ್ಟೈಲಿಗೆ ಅನ್ನೋದನ್ನು ಹಾಕಿದ್ದೀವಿ. ರಿಕ್ವೈರ್ಡ್ ಟೂಲ್ಸ್, ಪ್ರಾಡಕ್ಟು ಮತ್ತು ಹೇರ್ ಸ್ಟೈಲ್ ಏನೇನಿದೆ ಅದು. ಇದೆಲ್ಲ ಫುಲ್ಲು ನಮಗೆ ಹೇರ್ ಡಮ್ಮಿ ಆಗಿರ್ಬೋದು, ಪ್ಲಸ್ಸು ನಾವು ಪ್ರಾಕ್ಟೀಸಿಗೆ ಏನೇನು ಬೇಕು, ಅದಾದಮೇಲೆ ನಮಗೆ ಇವಾಗ ಏನಾದರೂ ಒಂದು ಹೇರ್ ಸ್ಟೈಲಿಗೆ ಹೋದರೆ ನಾವು ಏನೆಲ್ಲ ಕ್ಯಾರಿ ಮಾಡಬೇಕು ಅನ್ನೋದನ್ನು ಇದ್ರಲ್ಲಿ ಬರ್ಕೊಂಡಿದ್ದೀನಿ ಅಷ್ಟೇ. ಇದು ಅಷ್ಟೇ. ಇದೆಲ್ಲ ಟೂಲ್ಸ್ ನಮಗೆ ಏನೇನು ಬೇಕಲ್ವ, ಇದು ಕ್ರಿಂಪರು, ಮತ್ತು ಇದು ಸ್ಟ್ರೈಟ್ನರು, ಕರ್ಲರು ಮತ್ತು ಹೇರ್ ಡ್ರೈಯರು. ಇದೆಲ್ಲ ನಮಗೆ ಹೇರ್ ಸ್ಟೈಲ್ಗೆ ತುಂಬ ಯೂಸ್ ಆಗುತ್ತೆ. ಆಲ್ಮೋಸ್ಟ್ ಎಲ್ರಿಗೂ ಗೊತ್ತಿರುತ್ತೆ, ಆದರೂ ನಾನು ಇರಲಿ ಅಂತ ನಾನು ಕ್ಲಾಸಲ್ಲಿ ಏನೇನು ಮಾಡಿದ್ದೀನಿ ಅದನ್ನು ತೋರಿಸ್ತಾ ಇದ್ದೀನಿ. ಇದು ಹೇರ್ ಡಮ್ಮಿ. ಇದಿತ್ತು ಅಂದರೆ ನಮಗೆ ಪ್ರಾಕ್ಟೀಸಿಂಗ್ ಸಖತ್ತು ಈಸಿ ಆಗೋಗುತ್ತೆ. ಅದಾದಮೇಲೆ ಇದು ಕೂಮ್ಸು. ಇಷ್ಟೊಂದು ವೆರೈಟೀಸ್ ಆಫ್ ಕೂಮ್ಸ್ ಇದೆ ಅನ್ನೋದು ನನಗೂ ಕ್ಲಾಸಿಗೆ ಹೋದ್ಮೇಲೆ ಗೊತ್ತಾಗಿದ್ದು. ಅಲ್ಲಿವರೆಗೂ ಮಾಮೂಲಿ ಒಂದೋ ಎರಡೋ ಕೂಮ್ ಇರೋದು ಗೊತ್ತಿತ್ತಷ್ಟೇ. ಅದು ಬಿಟ್ಟು ಇಷ್ಟೆಲ್ಲ ಇದಿದೆ, ಕೂಮ್ಸ್ ಇದೆ. ಮತ್ತು ಇದೆಲ್ಲ ಏನೇನು ಬೇಕು ಪ್ರಾಡಕ್ಟ್ ಬರ್ದಿದ್ದೀನಲ್ವ, ಅದ್ರದ್ದೇ ಪಿಕ್ಸ್ಗಳಷ್ಟೇ. ಎಕ್ಸ್ಟೆನ್ಷನು ಮತ್ತು ಡೋನಟ್ಸು ಮತ್ತು ಇದು ಜಡೆಗೆ ಹಾಕ್ತೀವಲ್ವ, ಇದೆಲ್ಲ ವೆರೈಟೀಸ್ ಆಫ್ ಕುಚ್ಚಸ್ಸು, ಈ ಥರದ್ದು ಫೋಟೋದ ತೆಗೆದ್ಬಿಟ್ಟು ಹಾಕ್ಕೊಂಡಿದ್ದೀನಿ. ಇದೆಲ್ಲ ಎಕ್ಸ್ಟೆನ್ಷನ್ ಏನು ಬರುತ್ತಲ್ಲ ಅದು. ಮತ್ತು ಇದು ಹೇರ್ ಆ್ಯಕ್ಸಸರೀಸು, ಅಂದರೆ ನಾವು ಹಿಂದೆ ಹೇರಿಗೆ ರಿಸೆಪ್ಷನ್ ಲುಕ್ಕಿಗೆಲ್ಲ ಸ್ಟಿಕ್ಕರ್ಸು ಮತ್ತು ಫ್ಲವರ್ಸ್ ಎಲ್ಲ ಹಾಕ್ತೀವಲ್ಲ ಅದ್ರದ್ದು. ಇದೆಲ್ಲ ಎಕ್ಸ್ಟೆನ್ಷನ್, ಅಂದರೆ ಉದ್ದಕ್ಕೆ ಕೆಲವೊಬ್ರದ್ದು ಶಾರ್ಟ್ ಇರುತ್ತೆ ನಂತರ, ಅದು ಬಿಟ್ಟು ಫುಲ್ಲು ಉದ್ದ ಬೇಕು ಅನ್ನೋರಿಗೆ ಈ ಥರ ಎಕ್ಸ್ಟೆನ್ಷನ್ ಹಾಕ್ಕೊಬೋದು. ಅದಾದಮೇಲೆ ಇದೆಲ್ಲ ಪ್ರಾಡಕ್ಟ್ಸು, ನಮ್ಗೆ ಏನೇನು ಹೇರ್ ಸ್ಟೈಲಿಗೆ ಏನೇನೆಲ್ಲ ಪ್ರಾಡಕ್ಟ್ಸ್ ಬೇಕು ಅಂದ್ಕೋತೀವಲ್ವ ಅದು ಎಲ್ಲನೂ, ಹೇರ್ನೆಲ್ಲ ಕೂರಿಸೋದಕ್ಕೆ ಮತ್ತು ಹೇರ್ ಡ್ಯಾಮೇಜ್ ಆಗದೆ ಇರೋ ಥರ ಪ್ರೊಟೆಕ್ಟ್ ಮಾಡೋದಕ್ಕೆ, ಅದು ಎಲ್ಲದಕ್ಕೂ ಒಂದೊಂದು ಸ್ಪ್ರೇಗಳಿದ್ದಾವೆ. ನಮಗೆ ಇಷ್ಟೊಂದೆಲ್ಲ ಸ್ಪ್ರೇಸು ಎಲ್ಲ ನಾವು ನಿಜವಾಗ್ಲೂ ಗೊತ್ತೇ ಇರಲಿಲ್ಲ ನನಗೆ. ನೋಡಿ, ತುಂಬ ಅಂದರೆ ತುಂಬ ವೆರೈಟೀಸ್ ಇದ್ದಾವೆ. ಅದಾದಮೇಲೆ ನಾವಿಲ್ಲಿ ಯಾವ್ಯಾವ ಸೆಕ್ಷನ್ ತೊಗೊಂಡ್ರೆ ತೊಗೋಬೇಕು ಹೇರ್ ಸ್ಟೈಲಿಗೆ ಅನ್ನೋದೆಲ್ಲ ಇದರಲ್ಲಿದೆ. ಅದೆಲ್ಲ ಬರ್ಕೊಂಡಿದ್ದೀನಿ, ಮರ್ತೋಗ್ಬಾರ್ದು. ಮತ್ತು ಇರಲಿ, ಯಾವಾಗಲೂ ನೆನಪಲ್ಲಿ ಇರಬೇಕಲ್ವ. ಇನ್ ಕೇಸ್ ನಾವೇನಾದರೂ ಒಂದು ಸ್ವಲ್ಪ ಲಾಂಗ್ ಟೈಮ್ ಏನಾದರೂ ಬ್ರೇಕ್ ತೊಗೊಂಡು ಅದಾದಮೇಲೆ ಮಾಡೋಕೆ ಹೋಗ್ತೀವಿ ಅಂದಾಗ ತುಂಬ ಯೂಸ್ ಆಗುತ್ತೆ. ಇದನ್ನು ಸೇಮ್ ಅದೇ, ನಾವು ಏನೇನು ಸೆಕ್ಷನ್ ತೊಗೋಬೇಕು, ಎಲ್ಲೆಲ್ಲಿ ಯಾವುದ್ಯಾವುದು ಹಾಕಬೇಕು, ಏನು ಹಾಕಬೇಕು ಅನ್ನೋದು. ಅದಾದಮೇಲೆ ನೋಡಿ, ಇದು ಕ್ರಿಂಪಿಂಗು, ಆ್ಯಕ್ಚುಲಿ ಕ್ರಿಂಪಿಂಗು ನಾನೇ ಮಾಡಿರೋದು. ಇದು ಕರ್ಲಿಂಗು, ಮತ್ತು ಇದು ಶಾರ್ಟ್ ಹೇರ್ ಕರ್ಲಿಂಗು, ಇದು ಲಾಂಗ್ ಹೇರ್ ಕರ್ಲಿಂಗು. ಇದು ಶಾರ್ಟ್ ಹೇರಿಗೆ ಇಷ್ಟೆಲ್ಲ ಇಷ್ಟು ನೀಟಾಗಿ ಬರುತ್ತೆ. ಇದು ಆ್ಯಕ್ಚುಲಿ ನಾನೇ, ನೋಡಿ ಒಂದ್ಸರಿ, ಇದು ಆ್ಯಕ್ಚುಲಿ ನಾನೇ, ನಂದು ಇಷ್ಟೇ ಶಾರ್ಟ್ ಇರೋದು. ಬಟ್ ಕರ್ಲ್ ಮಾಡಿದಾಗ ತುಂಬ ಅಂದರೆ ತುಂಬ ಚೆನ್ನಾಗಿ ಕಾಣಿಸ್ತಿತ್ತು, ತುಂಬ ಇಷ್ಟ ಆಯಿತು. ನಾನು ಫಸ್ಟ್ ಟೈಮ್ ನನ್ನ ಕೂದಲನ್ನ ಕರ್ಲಿಂಗ್ ಮಾಡಿಸಿದ್ದು, ತುಂಬ ಇಷ್ಟ ಆಗಿತ್ತು. ಅದಾದಮೇಲೆ ಇದು ಅಷ್ಟೇ ನಾನೇ. ಅಂದರೆ ಆಲ್ಮೋಸ್ಟು ಹೊರ್ಗಡೆಯಿಂದ ಮಾಡೆಲ್ ಕರ್ಸೋದಕ್ಕಿಂತ ನಮ್ಮ ಮೇಲೆ ನಾವು ಮಾಡ್ಕೊಂಡಾಗ ಅದು ತುಂಬ ಚೆನ್ನಾಗಿ ಕಾಣುತ್ತೆ. ಒಂದು ಎಕ್ಸ್ಪೀರಿಯೆನ್ಸು ಆಗುತ್ತೆ ನಮಗೂ, ಹೊಸ್ದಾಗಿ ನಾವು ಇಷ್ಟು ಚೆನ್ನಾಗಿ ಕಾಣ್ಬೋದು ಅನ್ನೋದು. ನೋಡಿ ಎಷ್ಟು ಚೆನ್ನಾಗಿ ಕಾಣಿಸ್ತಾ ಇದ್ದೀನಿ ಅಂತ, ತುಂಬ ಚೆನ್ನಾಗಿದೆ. ಇದು ನನ್ನ ಹೇರಿಗೆ, ನಂದು ತುಂಬ ಶಾರ್ಟ್ ಹೇರು, ಅದಕ್ಕೆ ಇದನ್ನು ಲಾಂಗ್ ಇದನ್ನು ಹಾಕಿದ್ದೀವಿ, ಎಕ್ಸ್ಟೆನ್ಷನ್ ಹಾಕಿದ್ದೀನಿ. ಅದಾದಮೇಲೆ ಇದು ಹೇರ್ ಸ್ಟೈಲು. ಇದು ನಾರ್ಮಲ್ ಸುಮ್ಮನೆ ಜಡೆ ಹಾಕ್ತೀವಲ್ವ ಸ್ಯಾರಿಗೆಲ್ಲ ತುಂಬ ಚೆನ್ನಾಗಿ ಕಾಣುತ್ತೆ. ಇದಾದಮೇಲೆ ಕರ್ಲಿಂಗು, ಇದು ಮೆಸ್ಸಿ ಹೇರ್ ಸ್ಟೈಲು. ಇದೆಲ್ಲ ಹೇರ್ ಸ್ಟೈಲೆಲ್ಲ ತುಂಬ ಈಸಿ. ನಾವು ವೀಡಿಯೋಗಳಲ್ಲಿ ಅದು ಫೋಟೋಸು ಅದು ಬೇರೆ ಕಡೆ ನೋಡಿದಾಗ ಅಯ್ಯೋ ಎಷ್ಟು ಚೆನ್ನಾಗಿ ಹಾಕಿದಾರಲ್ಲ ಕೂದಲು, ತುಂಬ ಲೇಟ್ ಆಗುತ್ತೆ ಅದು ಇದು ಅಂತ ಅಂದ್ಕೊಂಡಿದ್ವಿ. ಬಟ್ ಇಲ್ಲ, ತುಂಬ ಈಸಿ ಇದೆ. ಕಲಿಯೋವರೆಗೂ ಮಾತ್ರ ಸಖತ್ ಕಷ್ಟ ಆಗುತ್ತೆ, ಕಲ್ತ ಮೇಲೆ ತುಂಬ ಈಸಿ ಅನಿಸುತ್ತೆ. ನೋಡಿ, ಇದೆಲ್ಲ ನಾನು ಮನೇಲಿ ಪ್ರಾಕ್ಟೀಸ್ ಮಾಡಿರೋದು. ಇದೆಲ್ಲ ಹೇರ್ ಸ್ಟೈಲು ನಾನೇ ಮಾಡಿರೋದು. ನೋಡಿ, ತುಂಬ ಚೆನ್ನಾಗಿದೆ. ನೋಡಿ, ಇವೆಲ್ಲ ನಾನ್ ಬ್ರೈಡಲ್ಗೆ ಹಾಕೋದು ಜಡೆಗಳು, ತುಂಬ ಚೆನ್ನಾಗಿದೆ. ಇದು ನನ್ನ ಸುಮ್ಮನೆ ಅದು ಎಕ್ಸ್ಟೆನ್ಷನ್ ಹಾಕೊಂಡೆ, ವಿತೌಟ್ ಇದು ಎಕ್ಸ್ಟೆನ್ಷನು ಮತ್ತು ವಿತ್ ಎಕ್ಸ್ಟೆನ್ಷನ್ನು ಎಷ್ಟು ಡಿಫ್ರೆನ್ಸ್ ಇದೆ ನೋಡಿ. ಇದು ನಂದು ಶಾರ್ಟ್ ಹೇರು, ಮತ್ತು ಇದು ಎಕ್ಸ್ಟೆನ್ಷನ್ ಆದಮೇಲೆ ಇದು ಲಾಂಗ್ ಹೇರು. ಅಷ್ಟು ಚೆನ್ನಾಗಿ ಕಾಣಿಸ್ತಿತ್ತು ನನಗೆ, ಆ್ಯಕ್ಚುಲಿ ಇಷ್ಟ ಆಯಿತು ತುಂಬ. ಅದಾದಮೇಲೆ ನೋಡಿ, ಇದು ಆ್ಯಕ್ಚುಲಿ ಇದು ಕ್ಲಾಸಲ್ಲಿ ಹೇಳ್ಕೊಟ್ಟಿದ್ದಲ್ಲ, ಇದನ್ನು ಹೇರ್ ಸ್ಟೈಲು ಸ್ಯಾರಿ ಡ್ರೇಪಿಂಗ್ ಕ್ಲಾಸಲ್ಲಿ ಹೇಳ್ಕೊಟ್ಟಿದ್ದು. ಇದು ಹೇರ್ ಸ್ಟೈಲು ನಾನು ಒಂದು ವೀಡಿಯೋ ನೋಡ್ತಾ ಇದ್ದೆ ಯೂಟ್ಯೂಬ್ ಅಲ್ಲ ಇನ್ಸ್ಟಾಗ್ರಾಮಲ್ಲಿ ಒಂದು ವೀಡಿಯೋ ನೋಡ್ತಾ ಇದ್ದೆ. ಆ ವೀಡಿಯೋ ನೋಡಿ ಜಸ್ಟ್ ಲುಕ್ ಆ್ಯಂಡ್ ಲರ್ನ್ ಅನ್ನೋ ಥರ ಕಲ್ತಿದ್ದು, ತುಂಬ ಚೆನ್ನಾಗಿ ಬಂತು. ಇದು ಕ್ಯಾಪ್ ಹೇರ್ ಸ್ಟೈಲು ನೀವು ನೋಡ್ತಾ ಇರ್ಬೋದು. ನೋಡಿ ಕಾಣಿಸುತ್ತಾ? I think ಕಾಣಿಸ್ತಿದೆ ಅನ್ಕೋತೀನಿ. ಕ್ಯಾಪ್ ಹೇರ್ ಸ್ಟೈಲು ತುಂಬ ಅಂದರೆ ತುಂಬ ಚೆನ್ನಾಗಿ ಬಂತು. ನಾನು ಇದನ್ನು ಬೇಕಾದರೆ ಇಲ್ಲಿ ಪಕ್ಕದಲ್ಲಿ ಹಾಕಿರ್ತೀನಿ ಇವ್ರದ್ದೊಂದು ಪಿಕ್ಕು, ನೀವು ಚೆಕ್ಔಟ್ ಮಾಡಿ ಒಂದ್ಸರಿ. ಇದನ್ನು ಅದೇ ಹೇರ್ ಸ್ಟೈಲು ತುಂಬ ಚೆನ್ನಾಗಿ ಬಂದಿತ್ತು. ನಮಗೆ ಇದು ಎಕ್ಸಾಮ್ ಇದರಲ್ಲಿ ಅಂದರೆ ಹೇರ್ದು ಎಕ್ಸಾಮ್ ಸಪ್ರೇಟ್ ಇರುತ್ತೆ, ಆವಾಗ ಎಕ್ಸಾಮಿಗೆ ಅಂತ ಹಾಕಿದ್ದೆ. ಇದು ತುಂಬ ಚೆನ್ನಾಗಿ ಬಂದಿತ್ತು. ಇದು ಅಷ್ಟೇ ರಿಸೆಪ್ಷನ್ ಲುಕ್ಕು ನಾನೇ ಮಾಡಿರೋದು. ನೋಡಿ ಅಷ್ಟು ಚೆನ್ನಾಗಿ ಬಂದಿದೆ ನಿಜ, ತುಂಬ ಅಂದರೆ ತುಂಬ ಚೆನ್ನಾಗಿ ಬಂದಿದೆ. ನಾವು ಕಲ್ತ್ವಿ ಅಲ್ವಾ, ತುಂಬ ಇಷ್ಟ ಆಯಿತು ನನಗೆ ಇದಿಷ್ಟು ಹೇರ್ ಸ್ಟೈಲ್ದು. ಅದಾದಮೇಲೆ ನಮಗೆ ಮೇಯ್ನ್ ಬಂದು ಮೇಕಪ್ಪು. ಮೇಕಪ್ ನಿಜವಾಗ್ಲೂ ನಾನು ಇಷ್ಟು ಬೇಗ ಮೇಕಪ್ ಕಲ್ತ್ನ ಅನ್ನೋಷ್ಟು ನನಗೆ ಎಕ್ಸೈಟ್ಮೆಂಟ್ ತಡ್ಕೊಳ್ಳೋಕ್ಕೆ ಆಗಿಲ್ಲ. ಅದಾದಮೇಲೆ ಇದು ಕಲರ್ ವೀಲು, ಇದೆಲ್ಲ ಫುಲ್ ಥಿಯರಿ. ಕಲರ್ ವೀಲ್ ಅಂತಂದ್ರೇ ಥಿಯರಿ. ಅದಾದಮೇಲೆ ನೋಡಿ, ನಾವು ಕಲರ್ನ ಯಾವ ಕಲರ್ ಹಾಕಿದ್ರೆ ಯಾವ ಇದು ಬರುತ್ತೆ, ನಾವು ಏನೇನು ಹಾಕಬೇಕು. ಇವಾಗ ನಮಗೇನೋ ಒಂದು ಲಿಪ್ಸ್ಟಿಕ್ಕು ಅವ್ರ ಅಂದರೆ ಕ್ಲೈಂಟ್ಗೆ ಯಾವ್ದು ಕಲರ್ ಬೇಕೋ ಆ ಲಿಪ್ಸ್ಟಿಕ್ ನಮಗೆ ಸಿಕ್ಕಿರಲ್ಲ. ಬಟ್ ಈ ಕಲರ್ ವೀಲ್ ತಿಳ್ಕೊಂಡ್ರೆ ನಾವು ಅದು ಕಲರ್ನ ಮಿಕ್ಸ್ ಆ್ಯಂಡ್ ಮ್ಯಾಚ್ ಮಾಡಿಕೊಂಡು ಸೇಮ್ ಅವ್ರಿಗೆ ಯಾವ ಶೇಡ್ ಬೇಕೋ ಆ ಶೇಡು ನಾವು ಲಿಪ್ಸ್ಟಿಕ್ನ ಮಾಡ್ಕೊಬೋದು, ಫೌಂಡೇಶನ್ ಮಾಡ್ಕೊಬೋದು, ಅಲ್ಲ ಸಾರಿ ಲಿಪ್ಸ್ಟಿಕ್ ಮಾಡ್ಕೊಬೋದು, ಮತ್ತು ಹೈ ಶೇಡ್ಸ್ ಮಾಡ್ಕೊಬೋದು. ನೋಡಿ, ಇದು ಕಲರ್ ವೀಲ್ದು. ಇದೆಲ್ಲ ಪ್ರೈಮರಿ ಕಲರು, ಇದೆಲ್ಲ ಸೆಕೆಂಡರಿ ಮತ್ತು ಟೆರಿಟರಿ ಕಲರು. ಇಲ್ಲಿ ನಮಗೆ ಮೂರು ಕಲರ್ಸ್ ಬರುತ್ತೆ ಕಲರ್ ವೀಲಲ್ಲಿ, ರೆಡ್ಡು, ಯೆಲ್ಲೋ, ಬ್ಲೂ. ಅದರಲ್ಲೇ ನಾವು ಆ ಮೂರು ಕಲರಲ್ಲೇ ನಾವು ತುಂಬ ವೆರೈಟೀಸ್ ಆಫ್ ಕಲರ್ ಮಾಡ್ಕೋಬೋದು. ಇದರಲ್ಲೂ ಅಷ್ಟೇ ನಾನು ಮೂರೇ ಕಲರ್ ಯೂಸ್ ಮಾಡಿರೋದು, ರೆಡ್ಡು, ಯೆಲ್ಲೋ ಮತ್ತು ಬ್ಲೂ. ಅದಷ್ಟರಲ್ಲೇ ನಾನು ಇಷ್ಟು ಕಲರ್ನ ಮಾಡಿದ್ದೀನಿ. ಇದೆಲ್ಲ ಸಪ್ರೇಟ್ ಸಪ್ರೇಟ್ ಕಲರ್ ಸುಮ್ಮನೆ ಹಚ್ಚಿರೋದಲ್ಲ. ಆ್ಯಕ್ಚುಲಿ ಇದರಲ್ಲಿ ರೆಡ್ಡು, ಯೆಲ್ಲೋ, ಬ್ಲೂ ಇದೆಯಲ್ವ, ಅದರಲ್ಲಿ ನಾನು ಮಿಕ್ಸ್ ಮ್ಯಾಚ್ ಮಾಡಿ ಇದನ್ನು ಮಾಡ್ಕೊಂಡಿರೋದು. ತುಂಬ ಚೆನ್ನಾಗಿ ಬರುತ್ತೆ, ನೀವು ಒಂದ್ಸರಿ ಟ್ರೈ ಮಾಡಬೇಕು. ಅದಾದಮೇಲೆ ಮೇಕಪ್ಪಲ್ಲಿ ಫಸ್ಟು ಬರೋದು ಸೆಲ್ಫ್ make-up. ನಂಗೆ ನಿಜವಾಗ್ಲೂ ಸೆಲ್ಫ್ make-up ಮಾಡ್ಕೊಂಡಾಗ ಹೆಂಗೆ ಕಾಣಿಸ್ತಿದೆ ನೋಡಿ. ಫಸ್ಟ್ ಮೇಕಪ್ಪಲ್ಲಿ ನಾನು ಫಸ್ಟು make-up ಮಾಡಿಸ್ಕೊಂಡ್ರು. ಆ್ಯಕ್ಚುಲಿ ಫಸ್ಟ್ make-up ಅಂದರೆ ಇದೇನಲ್ಲ, ಫಸ್ಟು ಮೇಕಪ್ಪು ನಾನು ಫುಲ್ಲು ನಾರ್ಮಲಾಗಿ ಇವಾಗ make-up ಅಂದರೆ ಹೆಂಗೆ ಫೌಂಡೇಶನು ಅದು ಇದು ಎಲ್ಲ ಹಾಕಿ ಮಾಡ್ತಾರಲ್ಲ, ಆ ಥರ make-up ಮಾಡ್ಕೊಂಡಿದ್ದು. ನಾನು ಯಾವುದೋ ಒಂದು ಆಡಿಷನ್ ಇತ್ತು ಇದ್ರದ್ದು ಫಿಲಮ್ದು, ಅವಾಗ ಒಂದು ಮಾಡ್ಕೊಂಡಿದ್ದೆ. ಅದಾದಮೇಲೆ ಮಾಮೂಲಿ ಫಿಲಮ್ಗೆಲ್ಲನೂ ಮಾಡ್ಕೊಂಡಿದ್ದೆ. ಅದಾದಮೇಲೆ ನಾನು ಸೆಲ್ಫ್ make-up ನಾನೇ ಮಾಡ್ಕೊಂಡಿದ್ದು ಅಂದರೆ ಇದೇ ಫಸ್ಟ್ ಟೈಮ್. ನೋಡಿ ಎಷ್ಟು ಚೆನ್ನಾಗಿ ಬಂದಿದೆ ಅಂತ ಸೆಲ್ಫ್ ಮೇಕಪ್ಪು. ಫಸ್ಟಿಗೆ ನಮಗೆ ಸೆಲ್ಫ್ ಮೇಕಪ್ಪು, ಆಮೇಲೆ ಬಂದು ನಮಗೆ ರಿಸೆಪ್ಷನ್ ಲುಕ್ ಬರುತ್ತೆ. ಇಲ್ಲಿ ರಿಸೆಪ್ಷನ್ ಲುಕ್ಕಲ್ಲಿ ನಾವು ಏನೇನು ಮಾಡಬೇಕು ಅನ್ನೋ ಸ್ಟೆಪ್ ಬೈ ಸ್ಟೆಪ್ ಬರ್ದಿದ್ದೀನಿ. ಅದಾದಮೇಲೆ ರಿಸೆಪ್ಷನ್ ಲುಕ್ ಹೀಗಿರುತ್ತೆ ನೋಡಿ. ಹಾಂ, ಇದ್ರಲ್ಲಿ ತೋರಿಸ್ತೀನಿ ರೀ. ನನಗೆ ನಾನೇ ಮಾಡೆಲ್ ಆಗಿದ್ದೆ ಇದರಲ್ಲಿ ಕ್ಲಾಸಲ್ಲಿ, ಹಾಗಾಗಿ ಇದು ನನ್ನ ಮೇಲೆ ಮಾಡಿದ್ದಾರೆ. ತುಂಬ ಚೆನ್ನಾಗಿ ಬಂದಿದೆ ನೋಡಿ make-up. ನಾನು ಇಷ್ಟು ಚೆನ್ನಾಗಿ ಯಾವತ್ತೂ ಮಾಡಿಸ್ಕೊಂಡೇ ಇರಲಿಲ್ಲ ಮೇಕಪ್ಪು. ನಿಮಗೆ ಇದರಲ್ಲಿ ಅಷ್ಟು ಸರಿಯಾಗಿ ಗೊತ್ತಾಗಲ್ಲ ಅನ್ಕೋತೀನಿ. ಇದು ನೋಡಿ, ಇದು ಅಷ್ಟೇ ನಾವೇ ಮಾಡಿರೋದು ಮೇಕಪ್ಪು ಪ್ಲಸ್ ಸ್ಯಾರಿ ಮುಹೂರ್ತಮ್ ಲುಕ್ಕು ಇದು ಕ್ಲಾಸಲ್ಲಿ ಮಾಡಿರೋದು ಇದೆಲ್ಲ. ಇದು ಅಷ್ಟೇ. ನೋಡಿ, ಇದೆಲ್ಲ ಮುಹೂರ್ತಮ್ ಲುಕ್ಕು. ಇದು ಅಷ್ಟೇ ಹೇರ್ ಸ್ಟೈಲು ಆ ಕ್ಲಾಸಲ್ಲಿ ಹೇಳ್ಕೊಟ್ಟಿದ್ದಲ್ಲ, ನಾನೇ ಸುಮ್ಮನೆ ಜಸ್ಟ್ ನೋಡಿಬಿಟ್ಟು ಕಲ್ತಿದ್ದು, ಯಾವುದೋ ವೀಡಿಯೋದಲ್ಲಿ ನೋಡಿ ಕಲ್ತಿದ್ದು. ತುಂಬ ಚೆನ್ನಾಗಿ ಬಂದಿದೆ ನೋಡಿ. ನಾನು ಇನ್ಸ್ಟಾಗ್ರಾಮ್ ಪೇಜಲ್ಲಿ ಹಾಕಿದ್ದೀನಿ, ಒಂದ್ಸರಿ ಚೆಕ್ಔಟ್ ಮಾಡಿ. ಇದು ಸೆಲ್ಫ್ ಮೇಕಪ್ಪು. ಅದಾದಮೇಲೆ ಇದು ಕಾಕ್ಟೈಲ್ ಲುಕ್ ಅಂತ ಇತ್ತು, ಪಾರ್ಟಿ ವೇರು ಪಾರ್ಟಿ ಲುಕ್ ಎಲ್ಲ ಇರುತ್ತಲ್ಲ ಅದ್ರದ್ದು ಇದು. ಇದು ಅಷ್ಟೇ ತುಂಬ ಚೆನ್ನಾಗಿತ್ತು. ಬಟ್ ಇದು ಸ್ವಲ್ಪ ಹೈ ಶೇಡ್ಸು ಸ್ವಲ್ಪ ಹೈಲೈಟ್ ಆಗಿತ್ತು ನೋಡಿ.
I shades ಎಲ್ಲ ತುಂಬ ಹೈಲೈಟ್ ಆಗಿತ್ತು. ಹಾಗಾಗಿ ಇದು ಸ್ವಲ್ಪ ನನಗೆ ಆಲ್ಮೋಸ್ಟು ಸ್ವಲ್ಪ make-up ಇದ್ದರೆ ಅದು ಒಂಥರ ನಂಗೆ ಇಷ್ಟ ಆಗುತ್ತೆ. ಈ ಥರ ಜಾಸ್ತಿ ಓವರಾಗಿ make-up ಮಾಡೋದು ನನಗೂ ಆ್ಯಕ್ಚುಲಿ ಇಷ್ಟ ಆಗಲ್ಲ. ಹಾಗಾಗಿ ಸ್ವಲ್ಪ ಇದು <laughs> ಬಿಟ್ಟು ನಿಜ ಚೆನ್ನಾಗಿದೆ ನೋಡಿ. ನೋಡಿ, ಬಿಫೋರ್ ಈ ಥರ ಇತ್ತು, make-up ಆದಮೇಲೆ ಈ ಥರ. ಆ್ಯಕ್ಚುಲಿ ನಿಮಗೆ ಇದು ಕಲರ್ ಪ್ರಿಂಟ್ ತೆಗೆದು ಹಾಕಿರೋದಲ್ವ, ನಿಮ್ಗೆ ಅಷ್ಟೊಂದು ಲುಕ್ ಕರೆಕ್ಟಾಗಿ ಗೊತ್ತಾಗಲ್ಲ. ನನ್ನ ಇನ್ಸ್ಟಾಗ್ರಾಮ್ ಪೇಜಲ್ಲಿ ಇದೆ, ಒಂದ್ಸರಿ ಚೆಕ್ಔಟ್ ಮಾಡಿ. ಇದೆಲ್ಲ ಪಾರ್ಟಿ ಲುಕ್. ಹಾಂ, ಇದು ವಾಟರ್ ಪ್ರೂಫ್, ಇದು ವಾಟರ್ ಪ್ರೂಫ್ make-up. ಇದು ಅಷ್ಟೇ ತುಂಬ ಚೆನ್ನಾಗಿತ್ತು. ಆ್ಯಕ್ಚುಲಿ ಅವತ್ತು ಮಳೇಲಿ ಬಂದೆ, ಮಳೇಲಿ ನೆನ್ಕೊಂಡು ಬಂದಿದ್ದೀನಿ. ನೆನ್ಕೊಂಡು ಮನೆಗೆ ಬಂದರೂ ಏನೂ ಆಗಿರಲಿಲ್ಲ. ಅದಕ್ಕೆ ಇರಲಿ ಒಂದು ವೀಡಿಯೋ ಮಾಡೋಣ ಅಂತ ಅಂದ್ಬಿಟ್ಟು ವೀಡಿಯೋ ಮಾಡಿ ಹಾಕಿದ್ದೀನಿ. ನನ್ನ ಇನ್ಸ್ಟಾಗ್ರಾಮ್ ಪೇಜಲ್ಲಿ ಇದೆ, ಒಂದ್ಸರಿ ಚೆಕ್ಔಟ್ ಮಾಡಿ. ಇನ್ಸ್ಟಾಗ್ರಾಮ್ ಪೇಜ್ ಬಂದು ಮೇಕಪ್ ಬೈ ಅಲಮ್ಯ ಅಂತ ಇದೆ, Alamya Krishna ಅಂತ ಇದೆ. ಇಲ್ಲಾಂತಂದರೆ Alamya Krishna ಅಂತಲೇ ಹೊಡೆದ್ರೆ ಒಂದು ಅಕೌಂಟ್ ಸಿಗುತ್ತೆ, ಅದರಲ್ಲೂ ಇದೆ, ಎರಡೂ ಅಕೌಂಟಲ್ಲೂ ಇದೆ, ಒಂದ್ಸರಿ ಚೆಕ್ಔಟ್ ಮಾಡಿ. ಅದಾದಮೇಲೆ ಇದೆಲ್ಲ ಪ್ರಾಡಕ್ಟ್ಸ್, ಯಾವುದ್ಯಾವುದು ಪ್ರಾಡಕ್ಟ್ ಬೇಕು ನಮಗೆ ಮೇಕಪ್ಪಿಗೆ ಅನ್ನೋದನ್ನು ಹಾಕಿದ್ದೀನಿ. ಟೋನರು, ಮಾಯ್ಶ್ಚರೈಸರು, ಪ್ರೈಮರು, ಮತ್ತು ಇದು ಪ್ರೈಮರ್ 2 ಥರ 3 ಥರ ಪ್ರೈಮರ್ ಇದೆ. ಅಂದರೆ ಡ್ರೈ ಸ್ಕಿನ್ನು, ಆಯಿಲಿ ಸ್ಕಿನ್ನು ಆ ಥರ. ಮತ್ತು ಹೈ ಕನ್ಸೀಲರು, ಮತ್ತು ಇದು ಕಲರ್ ಕನ್ಸೀಲರು. ಅಂದರೆ ನಿಮ್ಗೆ ಏನಾದರೂ ಇಲ್ಲಿ ಮಾರ್ಕ್ ಎಲ್ಲ ಇರುತ್ತಲ್ಲ, ಮಾರ್ಕನ್ನೆಲ್ಲ ಕ್ಲಿಯರ್ ಮಾಡೋದಕ್ಕೆ ಇದನ್ನೆಲ್ಲ ಹಾಕ್ತಾರೆ. ಅದಾದಮೇಲೆ ಇದೆಲ್ಲ ಅದೇ ಫೌಂಡೇಶನ್ನು ಮತ್ತು ಮಾಯ್ಶ್ಚರೈಸರು, ಪ್ರೈಮರು, ಅದು ಇದೆಲ್ಲ ಬ್ಲಷ್ಷು ಮತ್ತು I shades, lipstick palette ಎಲ್ಲ ಇದೆ. ಟೋಟಲ್ ನಮ್ಗೆ ಏನೇನು ಎಲ್ಲ ಐಟಮ್ ಬೇಕಲ್ವ ಓವರಾಲ್ ಮೇಕಪ್ಪಿಗೆ ಅಷ್ಟೂ ತುಂಬ ಇದೆ ನೋಡಿ. ಅಷ್ಟು ಎಲ್ಲ ಹಾಕಿದ್ವಿ. ಇಷ್ಟು I Kajal, ಇದು ನಾನು ಪ್ರಾಕ್ಟೀಸಲ್ಲಿ ಮಾಡಿರೋದು, I dummy ಮೇಲೆ ಮಾಡಿರೋದು. ಇದೆಲ್ಲ ಇದು ಕಾಜಲು ಮತ್ತು ಮಸ್ಕರ ಅದು. ಇದು ಲಾಸ್ಟಲ್ಲಿ ಸ್ಪ್ಯಾಚುಲ ಪ್ಲೇಟ್ಸು, ಇದು ಕಲರ್ ಇದು ಮಾಡ್ಕೊಳ್ಳೋಕ್ಕೆ, ಮತ್ತು ಇದು ಫೌಂಡೇಶನ್ನ ಮಿಕ್ಸ್ ಮಾಡ್ಕೊಳ್ಳೋಕ್ಕೆ. ಇದು ಲಾಸ್ಟು ಚಾಂದಿನಿ ಮ್ಯಾಮ್, ಅಂದರೆ ನಮ್ದು ಅಕಾಡೆಮಿ ಓನರ್ ಇದ್ದಾರಲ್ಲ, ಅವ್ರದ್ದು ಸಿಗ್ನೇಚರು. ನೋಟ್ಸ್ ಎಲ್ಲ ಕಂಪ್ಲೀಟ್ ಆದಮೇಲೆ, ಕ್ಲಾಸ್ ಎಲ್ಲ ಮುಗಿದ್ಮೇಲೆ, ಪೋರ್ಟ್ಫೋಲಿಯೋ ಎಲ್ಲ ಮುಗಿದ್ಮೇಲೆ ಒನ್ ಡೇ ಇದಕ್ಕೆ ಸೀಲ್ ಹಾಕ್ಬಿಟ್ಟು ಸಿಗ್ನೇಚರ್ ಹಾಕಿ ಕೊಟ್ಟಿದ್ದಾರೆ. ಇದು ನೋಟ್ಸು ನೋಡಿ ಚೆಕ್ ಮಾಡಿಬಿಟ್ಟು ಕೊಟ್ಟಿದ್ದಾರೆ. ಇದು ಆ್ಯಕ್ಚುಲಿ ತುಂಬ ಅಂದರೆ ತುಂಬ ನನಗೇನೋ ಒಂಥರ ಅದು ಎಮೋಷ್ನಲಿ ಕನೆಕ್ಟು. ನನಗಿದು ಆ್ಯಕ್ಚುಲಿ ತುಂಬ ಇಷ್ಟ. ಅವ್ರು ನೋಡಿ ಏನೋ ಒಂದು ಕಾಂಪ್ಲಿಮೆಂಟ್ ಕೊಡ್ತಾರಲ್ವ, ಆ ಕಾಂಪ್ಲಿಮೆಂಟಲ್ಲಿ ನಿಜವಾಗ್ಲೂ ಏನೋ ಒಂಥರ ಫೀಲ್, ಅಪ್ಪ ಕಲ್ತಿದ್ದಕ್ಕೂ ಸಮಾಧಾನ ಆಯಿತು ಅನ್ನೋ ಥರ ಅನಿಸುತ್ತೆ. ಸೊ that ಅದೊಂದು ಇದು ಮಾಡ್ಕೊಂಡಿದ್ದೀನಿ.
ಇದು ಅಷ್ಟೇ. ಇದು ಎರಡೂ ನನಗೆ ಪೋರ್ಟ್ಫೋಲಿಯೋದಲ್ಲಿ ಸೀಲಾಗಿ ಕೊಟ್ಟಿದ್ದರು. ಆ್ಯಕ್ಚುಲಿ ಇದು ರಿಟರ್ನ್ ಕೊಡಬೇಕಿತ್ತು ಅನಿಸುತ್ತೆ, ಬಟ್ ನಮ್ಮ ಹತ್ರ ಯಾರೂ ಇಸ್ಕೊಂಡಿಲ್ಲ. ಇದು ನೋಡಿ, ನನ್ನ ಸೌಮ್ಯ ವೀಡಿಯೋದು ಮತ್ತು ಫೋಟೋದು. ಇದು ವಾಪಸ್ ಕೊಡಬೇಕು ಅನಿಸುತ್ತೆ, ಬಟ್ ನಂಗೆ ಗೊತ್ತಿರಲಿಲ್ಲ. ಸೊ ಅದನ್ನು ಕೊಟ್ಟಿಲ್ಲ, ಅದು ಹಾಗೆ ಇಟ್ಕೊಂಡಿದ್ದೀನಿ. ತುಂಬ ಹುಷಾರಾಗಿ ಇಟ್ಕೊಂಡಿದ್ದೀನಿ, ಸೀಲೆಲ್ಲ ಇದೆಯಲ್ಲ ಅಂತ. ಇದಿಷ್ಟು ನನ್ನ make-up ಕ್ಲಾಸಿನ ಕಂಪ್ಲೀಟ್ ಹಿಸ್ಟ್ರಿ. ಯಾರೆಲ್ಲ ಇನ್ ಕೇಸ್ ನೀವೇನಾದರೂ ಜಾಯಿನ್ ಆಗಬೇಕು ಅಕಾಡೆಮಿಗೆ ಅಂತ ಅಂದರೆ ಜಾಯಿನ್ ಆಗ್ಬೋದು. ಶಿವಮ್ ಗ್ರೂಪ್ ಅಂತ ವಿಜಯನಗರ ಮೆಟ್ರೋ ಸ್ಟೇಷನ್ ಇದೆ. ಅವ್ರದ್ದು ಇನ್ಸ್ಟಾಗ್ರಾಮ್ ಪೇಜ್ ಬೇಕಾದರೆ ನಾನು ಬಯೋ ಇದರಲ್ಲಿ ಹಾಕಿರ್ತೀನಿ, ಡಿಸ್ಕ್ರಿಪ್ಷನಲ್ಲಿ ಹಾಕಿರ್ತೀನಿ, ಒಂದ್ಸರಿ ಚೆಕ್ಔಟ್ ಮಾಡಿ. make-up ಕ್ಲಾಸಲ್ಲಿ ಕಲ್ತಿದ್ದು ತುಂಬ ಅಂದರೆ ತುಂಬ ಯೂಸ್ ಆಗುತ್ತೆ. ಯಾರೆಲ್ಲ ಕಲಿಬೇಕು make-up, ಅದನ್ನ ಪ್ರೊಫೆಷ್ನಲ್ ಆಗಿ ಯಾರು ಕಲಿಬೇಕು ಅಂತ ಅಂದ್ಕೊಂಡಿದ್ದೀರಲ್ವ, ತುಂಬ ಚೆನ್ನಾಗಿರುತ್ತೆ. make-up ಕಲಿತು ನಿಮ್ಮದೇ ಆದಂಥ ಓನ್ ಬಿಸ್ನೆಸ್ನ ಶುರು ಮಾಡಿ ಅಂತ ಕೇಳ್ಕೊತೀನಿ. I hope ಈ ವಿಡಿಯೋ ಎಲ್ರಿಗೂ ಇಷ್ಟ ಆಯಿತು ಅಂತ ಅನ್ಕೋತೀನಿ. ಇಷ್ಟ ಆಗಿದ್ರೆ ಪ್ಲೀಸ್ ಒಂದು ಲೈಕ್ ಮಾಡಿ, ಹಾಗೆ ಶೇರ್ ಮಾಡಿ. ನಿಮ್ಮ ಅನಿಸಿಕೆ ಏನಾದರೂ ಇತ್ತು ಅಂದರೆ ಕಮೆಂಟ್ ಮೂಲಕ ತಿಳಿಸಿ. ಹಾಗೆ ಮುಂದಿನ ವೀಡಿಯೋಗಳಲ್ಲಿ ಮೇಕಪ್ದು ಕೆಲವೊಂದು ವೀಡಿಯೋನ ಹಾಕೋಣ ಅಂತ ಅಂದ್ಕೊಂಡಿದ್ದೀನಿ. ಅದಕ್ಕೂ ನಿಮ್ಮ ಸಪೋರ್ಟ್ ಯಾವಾಗಲೂ ಹೀಗೆ ಇರಲಿ ಅಂತ ಕೇಳ್ಕೊತೀನಿ ಎಲ್ರಿಗೂ. Thank you all, bye.